ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣೆ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತೆ ಯಥಾರೂಪ ಅಧ್ಯಾಯ -2 ಶ್ಲೋಕ ಸಂಖ್ಯೆ 31. ಸ್ವಧರ್ಮಂ ಅಪಿ ಚಾವೇಕ್ಷ್ಯ ನ ವಿಕಂಪಿತುಂ ಅರ್ಹಸಿ ಧರ್ಮಾತ್ ಯುದ್ಧಾತ್ ಶ್ರೇಯ ಅನ್ಯತ್ ಕ್ಷತ್ರಿಯಸ್ಯ ನ ವಿದ್ಯತೆ. ಅನುವಾದ: ನೀನು ಕ್ಷತ್ರಿಯನಾಗಿ ಸ್ವಧರ್ಮವನ್ನು ಪರಿಗಣಿಸಿದಾಗ ಧರ್ಮಕ್ಕಾಗಿ ಹೋರಾಡುವುದಕ್ಕಿಂತ ಶ್ರೇಯಸ್ಕರವಾದ ಕಾರ್ಯವಿನ್ನೊಂದಿಲ್ಲ ಎನ್ನುವುದನ್ನು ನೀನು ತಿಳಿದುಕೊಳ್ಳಬೇಕು. ಆದುದರಿಂದ ಹಿಂಜರಿಕೆಗೆ ಅವಕಾಶವೇ ಇಲ್ಲ. ಭಾವಾರ್ಥ: ಸಾಮಾಜಿಕ ಆಡಳಿತದ ನಾಲ್ಕು ವರ್ಗಗಳಲ್ಲಿ ಒಳ್ಳೆಯ ಆಡಳಿತಕ್ಕೆ ಅಗತ್ಯವಾದ ಎರಡನೇ ವರ್ಗವನ್ನು ಕ್ಷತ್ರಿಯ ಎಂದು ಕರೆಯುತ್ತಾರೆ. ಕ್ಷತ್ ಎಂದರೆ ತೊಂದರೆ, ತ್ರಾಯತೆ ಎಂದರೆ ರಕ್ಷಿಸುವುದು. ಆದುದರಿಂದ ತೊಂದರೆಯಿಂದ ರಕ್ಷಿಸುವವನು ಕ್ಷತ್ರಿಯ. ಕ್ಷತ್ರಿಯರಿಗೆ ಕಾಡಿನಲ್ಲಿ ಕೊಲ್ಲಲು ಶಿಕ್ಷಣ ಕೊಟ್ಟಿರುತ್ತಿದ್ದರು. ಕ್ಷತ್ರಿಯನು ಕಾಡಿಗೆ ಹೋಗಿ ಹುಲಿಗೆ ಎದುರೆದುರಿಗೆ ಸವಾಲು ಹಾಕಿ ಕತ್ತಿ ಹಿಡಿದು ಹೋರಾಡುತ್ತಿದ್ದ. ಹುಲಿಯು ಸತ್ತಾಗ ಅದಕ್ಕೆ ರಾಜ ಯೋಗ್ಯ. ಅಂತ್ಯ ಸಂಸ್ಕಾರವನ್ನು ಮಾಡುತ್ತಿದ್ದರು. ಈ ಪದ್ಧತಿಯನ್ನು ಜಯಪುರದ ರಾಜರು ಇಂದಿಗೂ ಅನುಸರಿಸುತ್ತಾರೆ. ಕ್ಷತ್ರಿಯರಿಗೆ ಸವಾಲು ಒಡ್ಡಿಕೊಳ್ಳುವುದರಲ್ಲಿ ಶಿಕ್ಷಣ ಕೊಡಲಾಗುತ್ತದೆ. ಏಕೆಂದರೆ ಧಾರ್ಮಿಕ ಹಿಂಸೆಯು ಹಲವೊಮ್ಮೆ ಅಗತ್ಯವಾಗುತ್ತದೆ. ಆದುದರಿಂದ ಕ್ಷತ್ರಿಯರು ನೇರವಾಗಿ ಸನ್ಯಾಸಾಶ್ರಮವನ್ನು ಸ್ವೀಕರಿಸುವಂತಿಲ್ಲ. ರಾಜಕೀಯದಲ್ಲಿ ಅಹಿಂಸೆಯು ವ್ಯವಹಾರ ಜಾಮೆ ಎನ್ನಿಸಿಕೊಳ್ಳಬಹುದು. ಆದರೆ ಅದು ಎಂದೂ ಒಂದು ಮುಖ್ಯ ಅಂಶವಲ್ಲ, ತತ್ವವಲ್ಲ. ಧರ್ಮಶಾಸ್ತ್ರಗಳಲ್ಲಿ ಹೀಗೆ ಹೇಳಿದೆ: ಅಹವೇಶು ಮಿತೋ ಅನ್ಯೋನ್ಯಾಂ ಜಿಗಾಂಸಂತೋ ಮಯೀಕ್ಷಿತಃ ಯುದ್ಧಮಾನ ಪರಂ ಶಕ್ತ್ಯ ಸ್ವರ್ಗಂ ಯಾಂತಿ ಅಪರಾನ್ಮುಖ ಯಜ್ಞೇಶು ಪಶವೋ ಬ್ರಹ್ಮನ್ ಅನ್ಯಂತೆ ಸತತಂ ದ್ವಿಜೈ ಸಂಸ್ಕೃತ ಕಿಲ ಮಂತ್ರೈಶ್ಚ ತೇ ಅಪಿ ಸ್ವರ್ಗಂ ಅವಾಪ್ನುವನ್. ಯಜ್ಞಕುಂಡದಲ್ಲಿ ಪ್ರಾಣಿಗಳನ್ನು ಬಲಿಯಾಗಿ ಕೊಟ್ಟಿ ಬ್ರಾಹ್ಮಣರು ಸ್ವರ್ಗಲೋಕಕ್ಕೆ ಹೋಗುತ್ತಾರೆ. ಇದೇ ರೀತಿಯಲ್ಲಿ ತನ್ನಲ್ಲಿ ಮಾತ್ಸರ್ಯವಿರುವ ಮತ್ತೊಬ್ಬ ಕ್ಷತ್ರಿಯನೊಡನೆ ರಣರಂಗದಲ್ಲಿ ಹೋರಾಡುವ ಕ್ಷತ್ರಿಯನು ಮರಣಾನಂತರ ಸ್ವರ್ಗಕ್ಕೇರಲು ಅರ್ಹನಾಗುತ್ತಾನೆ. ಆದುದರಿಂದ ಧಾರ್ಮಿಕ ತತ್ವಗಳಿಗಾಗಿ ರಣರಂಗದಲ್ಲಿ ಕೊಲ್ಲುವುದನ್ನಾಗಲಿ, ಯಜ್ಞಕುಂಡದಲ್ಲಿ ಪ್ರಾಣಿಗಳನ್ನು ಕೊಲ್ಲುವುದನ್ನಾಗಲಿ ಹಿಂಸೆಯ ಕಾರ್ಯಗಳೆಂದು ಪರಿಗಣಿಸುವುದಿಲ್ಲ.
ಏಕೆಂದರೆ ಇವುಗಳಲ್ಲಿ ಅಡಕವಾಗಿರುವ ಧಾರ್ಮಿಕ ತತ್ವಗಳಿಂದ ಎಲ್ಲರಿಗೂ ಉಪಕಾರವಾಗುತ್ತದೆ. ಯಜ್ಞದಲ್ಲಿ ಬಲಿಯಾದ ಪ್ರಾಣಿಯು ಒಂದು ರೂಪದಿಂದ ಮತ್ತೊಂದು ರೂಪಕ್ಕೆ ಕ್ರಮವಾಗಿ ಸಾಗುವ ವಿಕಸನ ಪ್ರಕ್ರಿಯೆಗೆ ಒಳಗಾಗದೆ ನೇರವಾಗಿ ಮನುಷ್ಯ ಜನ್ಮವನ್ನು ಪಡೆಯುತ್ತದೆ. ಯುದ್ಧ ಭೂಮಿಯಲ್ಲಿ ಸತ್ತ ಕ್ಷತ್ರಿಯರು, ಯಜ್ಞದಲ್ಲಿ ಬಲಿಯನ್ನು ಅರ್ಪಿಸಿದ ಬ್ರಾಹ್ಮಣರು ಸ್ವರ್ಗಲೋಕಕ್ಕೆ ಹೋಗುತ್ತಾರೆ. ಸ್ವಧರ್ಮದಲ್ಲಿ ಎರಡು ವಿಧ. ಮನುಷ್ಯನಾದವನು ಮುಕ್ತಿಯನ್ನು ಪಡೆಯುವುದಕ್ಕಾಗಿ ತನ್ನ ವಿಶಿಷ್ಟ ದೇಹದ ಕರ್ತವ್ಯವನ್ನು ಧಾರ್ಮಿಕ ತತ್ವಗಳಿಗೆ ಅನುಗುಣವಾಗಿ ಮುಕ್ತಿಯು ದೊರಕುವವರೆಗೂ ಪಾಲಿಸಬೇಕು. ಮುಕ್ತಿಯು ದೊರಕಿದ ಅನಂತರ ಮನುಷ್ಯನ ಸ್ವಧರ್ಮವು ಆಧ್ಯಾತ್ಮಿಕವಾಗುತ್ತದೆ. ಅದು ಐಹಿಕ ಶರೀರದ ಪರಿಕಲ್ಪನೆಗೆ ಒಳಪಡುವುದಿಲ್ಲ. ಬದುಕಿನ ದೈಹಿಕ ಗ್ರಹಿಕೆಯಲ್ಲಿ ಬ್ರಾಹ್ಮಣರಿಗೂ ಕ್ಷತ್ರಿಯರಿಗೂ ಅವರವರಿಗೆ ನಿಯೋಜಿಸಿದ ಸ್ವಧರ್ಮಗಳಿವೆ. ಈ ಸ್ವಧರ್ಮಗಳು ಅನಿವಾರ್ಯವಾದವು. ಸ್ವಧರ್ಮವನ್ನು ಭಗವಂತನೇ ವಿಧಿಸುತ್ತಾನೆ. ಇದನ್ನು 4ನೇ ಅಧ್ಯಾಯದಲ್ಲಿ ಸ್ಪಷ್ಟ ಮಾಡಲಾಗುವುದು. ದೇಹದ ನೆಲೆಯಲ್ಲಿ ಸ್ವಧರ್ಮಕ್ಕೆ ವರ್ಣಾಶ್ರಮ ಧರ್ಮ ಎಂದು ಹೆಸರು. ಇದು ಮಾನವನ ಆಧ್ಯಾತ್ಮಿಕ ಅರಿವಿಗೆ ಸೋಪಾನ. ವರ್ಣಾಶ್ರಮ ಧರ್ಮ ಎಂದರೆ ದೇಹವು ಯಾವ ಪ್ರಕೃತಿ ಗುಣಗಳ ಪ್ರಭಾವದಲ್ಲಿದೆಯೋ ಅವುಗಳಿಗೆ ಅನುಗುಣವಾದ ಕರ್ತವ್ಯ. ಯಾವುದೇ ಕರ್ಮಕ್ಷೇತ್ರದಲ್ಲಿ ಮೇಲಿನ ಅಧಿಕಾರಿಗಳ ಅನುಜ್ಞೆಯ ಪ್ರಕಾರ ಕರ್ತವ್ಯ ಪಾಲನೆ ಮಾಡುವುದು ಮನುಷ್ಯನನ್ನು ಬದುಕಿನಲ್ಲಿ ಉನ್ನತ ಸ್ಥಾನಕ್ಕೆ ಏರಿಸುತ್ತದೆ. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗುತ್ತೆ. ಈಗ ಕೃಷ್ಣ arjuna ನಿಗೆ 31ನೇ ಶ್ಲೋಕದಿಂದ ಸ್ವಧರ್ಮ ಅಂದ್ರೆ ಕ್ಷತ್ರಿಯನ ಧರ್ಮ ಏನು ಅಂತ ವಿವರಣೆ ಮಾಡೋದಕ್ಕೆ ಶುರು ಮಾಡ್ತಾನೆ. ಯಾಕಂದ್ರೆ ಇಲ್ಲಿವರೆಗೂ ಯಾವಾಗ ಭಗವಂತ ಗುರುವಿನ ಸ್ಥಾನನ ತಗೊಂಡಿದ್ದ ತಕ್ಷಣ arjuna ನ ಮನಸ್ಸಿನ ಪರಿಸ್ಥಿತಿಯನ್ನು ಬದಲಾವಣೆ ಮಾಡೋದಕ್ಕೋಸ್ಕರ ಮತ್ತು ತಾನು ದೇಹ ಅಲ್ಲ ಆತ್ಮ ಅಂತ ಅವನಿಗೆ ಅರಿವಾಗುವವರೆಗೂ, ಅಂದ್ರೆ ಅರಿವಾಗೋ ತರ 12ನೇ ಶ್ಲೋಕದಿಂದ 30ನೇ ಶ್ಲೋಕದವರೆಗೂ ಭಗವದ್ಗೀತೆಯಲ್ಲಿ ಕೃಷ್ಣ ಆತ್ಮದ ವಿಶೇಷವಾಗಿ ಆತ್ಮಕ್ಕೆ ಸೂಕ್ತವಾದ ಅರ್ಥ ಮಾಡ್ಕೊಳ್ಳೋಕ್ಕೆ ಯಾವ ರೀತಿ ಅನುಕೂಲ ಆಗುತ್ತೋ ಅದನ್ನೆಲ್ಲ ಹೇಳಿದ್ದಾನೆ. ಈಗ ಕೃಷ್ಣ ಕರ್ತವ್ಯ ಏನು, ಕರ್ತವ್ಯ ಅಂದ್ರೆ ಕ್ಷತ್ರಿಯನ ಧರ್ಮ ಏನು, ಕ್ಷತ್ರಿಯ ಯಾವ ರೀತಿ ಕೆಲಸ ಮಾಡಬೇಕು ಅದ್ರ ಬಗ್ಗೆ ವಿವರಣೆ ಕೊಡೋಕ್ಕೆ ಶುರು ಮಾಡ್ತಾನೆ. ಈ 31ನೇ ಶ್ಲೋಕದಿಂದ ಕೃಷ್ಣ ಮಾತಾಡ್ತಾ ಇರೋದೇನಪ್ಪ ಅಂದ್ರೆ, ಸ್ವಧರ್ಮಂ ಅಪಿ ಚಾವೇಕ್ಷ, ನೀನು ಕ್ಷತ್ರಿಯನಾಗಿ ಸ್ವಧರ್ಮವನ್ನು ಪರಿಗಣಿಸಿದಾಗ ಧರ್ಮಕ್ಕಾಗಿ ಹೋರಾಡುವುದಕ್ಕಿಂತ ಶ್ರೇಯಸ್ಕರವಾದ ಕಾರ್ಯವಿನ್ನೊಂದಿಲ್ಲ ಅಂತ ತಿಳ್ಕೋಬೇಕು ಅಂತ ಕೃಷ್ಣ ಇಲ್ಲಿ ಮೊದಲನೇದಾಗಿ ಹೇಳ್ತಾ ಇದ್ದಾನೆ. ನಮ್ಗೇನಪ್ಪ ಅಂದ್ರೆ ಕ್ಷತ್ರಿಯ ಅಂದ್ರೆ ಅದರಲ್ಲಿ ಕೂಡ ಭಾವಾರ್ಥದಲ್ಲಿ ಪ್ರಭುಪಾದ ಹೇಳಿದ್ದಾರೆ. ಕ್ಷತ್ ಅಂದ್ರೆ ತೊಂದರೆ, ತ್ರಾಯತೆ ಅಂದ್ರೆ ಅದರಿಂದ ರಕ್ಷಣೆ ಮಾಡೋದು. ಯಾಕಂದ್ರೆ ಕ್ಷತ್ರಿಯರು ಏನಪ್ಪಾ ಅಂದ್ರೆ ನಮಗೆ ಪ್ರಜೆಗಳಿಗೆ ರಕ್ಷಣೆ ಕೊಡೋದಕ್ಕೋಸ್ಕರವೇ ಅವರು ರಾಜ್ಯಭಾರ ಮಾಡ್ತಾ ಇರ್ತಾರೆ. ಅಂದ್ರೆ ಈಗಿನ ಕಾಲದಲ್ಲಿ ಏನಪ್ಪಾ ಅಂದ್ರೆ ಕ್ಷತ್ರಿಯರು ಅಂದ್ರೆ ರಾಜರುಗಳೆಲ್ಲ ಹೊರಟೋಗಿದ್ದಾರೆ. ಈಗ ರಾಜರ ಕಾಲ ಮುಗ್ದೋಯ್ತು. ಅಂದ್ರೆ ಮೊದಲೆಲ್ಲ ರಾಜರು ನಮ್ಮನ್ನ ಪಾಲನೆ ಮಾಡ್ತಾ ಇದ್ರು, ಅಂದ್ರೆ ಸಮಾಜನ ರಕ್ಷಣೆ ಮಾಡ್ತಾ ಇದ್ರು. ಆದ್ರೆ ಯಾವಾಗ ರಾಜರುಗಳಲ್ಲಿ ಕೂಡ ಭಿನ್ನಾಭಿಪ್ರಾಯ ಬಂದಾಗ ಆ ರಾಜರುಗಳು ಕೂಡ ಹೊರಟೋದ್ರು, ಅಂದ್ರೆ ಅವರ ಅಂತ್ಯ ಆಗೋಯ್ತು. ಈಗ ಏನಾಗಿದೆ ಅಂದ್ರೆ ನಮ್ಮಲ್ಲಿ ಪ್ರಜಾಪ್ರಭುತ್ವ ಆಡಳಿತ ಅಂತ ನಾವು ನೋಡ್ತಾ ಇದ್ವಿ. ಪ್ರಜೆಗಳಿಂದ ಪ್ರಜೆಗಳಿಗಾಗಿ, ಪ್ರಜೆಗಳನ್ನು ರಕ್ಷಣೆ ಮಾಡೋದಕ್ಕೋಸ್ಕರ ಪ್ರಜಾಪ್ರಭುತ್ವ ಅಂತ ರಚನೆ ಮಾಡ್ಕೊಂಡಿದ್ದಾರೆ. ಅವರ ಉದ್ದೇಶ ಏನಪ್ಪ ಅಂದ್ರೆ ಪ್ರಜೆಗಳಿಗೆ ರಕ್ಷಣೆ ಕೊಡಬೇಕು. ಅಂದ್ರೆ ಕ್ಷತ್ರಿಯ ಅಂದ್ರೆ ಕ್ಷತ್ ಅಂದ್ರೆ ತೊಂದರೆ ಮತ್ತು ತ್ರಾಯತೆ ಅಂದ್ರೆ ರಕ್ಷಣೆ ಕೊಡೋದು. ಅದು ಮೊದಲು ಯುಧಿಷ್ಠಿರ ಮಹಾರಾಜ ಇರ್ಬೋದು, ಪರೀಕ್ಷಿತ್ ಮಹಾರಾಜ ಇರ್ಬೋದು, ರಾಮಚಂದ್ರ ಇರ್ಬೋದು, ಇವರೆಲ್ಲ ಯಾವ ರೀತಿ ಪ್ರಜೆಗಳಿಗೆ ಸೇವೆ ಮಾಡ್ತಾ ಇದ್ರು ಅಂತ ನಾವು ಪುರಾಣದಲ್ಲಿ ಕೇಳಿದ್ದೀವಿ. ಆದ್ರೆ ಈಗ ಅದೆಲ್ಲ ನಾವು ಬರೀ ಕಥೆಯಾಗಿ ಉಳಿದೋಗಿದೆ. ಯಾಕಂದ್ರೆ ಯಾವ ದೇಶದಲ್ಲಿ ಕೂಡ ಯಾವ ಪ್ರಜೆ ಕೂಡ ಸುರಕ್ಷಿತವಾಗಿಲ್ಲ, ಸಂತೋಷವಾಗಿಲ್ಲ. ಅದಕ್ಕೆ ಈಗಿನ ಪ್ರಜಾಪ್ರಭುತ್ವ ಇರ್ಬೋದು ಅಥವಾ ಪ್ರೆಸಿಡೆಂಟ್ ರೂಲ್ ಅಂತ ಇರ್ಬೋದು, ಮತ್ತೆ ಕಮ್ಯುನಿಸ್ಟ್ ರೂಲ್ ಅಂತ ಇರ್ಬೋದು, ಯಾವುದೇ ತಗೊಂಡ್ರು ಕೂಡ ಯಾವ ದೇಶದಲ್ಲಿ ಕೂಡ ಯಾವ ಪ್ರಜೆ ಕೂಡ ಸಂತೋಷವಾಗಿಲ್ಲ. ಅದನ್ನು ನಾವು ನೋಡ್ತಾ ಇದ್ದೀವಿ. ಆದರೆ ಭಗವಂತ ಮಾಡಿರ್ತಕ್ಕಂಥ ಏನು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ನಾಲ್ಕು ವರ್ಣನ ಯಾವ ರೀತಿ ಭಗವಂತ ವಿಭಾಗ ಮಾಡಿದ್ದಾನೆ ಅಂತ ಹೇಳಿದ್ರೆ ಅದು ನಾಲ್ಕನೇ ಅಧ್ಯಾಯದಲ್ಲಿ ಬರುತ್ತೆ. ಆದ್ರೆ ಇಲ್ಲಿ arjuna ಈಗ ಕ್ಷತ್ರಿಯ. ಅವನು ಕ್ಷತ್ರಿಯನ ಕರ್ತವ್ಯ ಏನಪ್ಪಾ ಅಂದ್ರೆ ಯುದ್ಧದಲ್ಲಿ ಭಾಗವಹಿಸಬೇಕಾಗಿರ್ತಕ್ಕಂಥದ್ದು ಮೊದಲನೇ ಕರ್ತವ್ಯ ಅವನದು. ಆದರೆ ಯುದ್ಧಕ್ಕೆ ಆಹ್ವಾನ ಕೊಟ್ಟಿರ್ತಕ್ಕಂಥ ಕೌರವರ ಎದುರುಗಡೆ arjuna ಈಗ ನಾನು ಯುದ್ಧ ಮಾಡೋದಿಲ್ಲ ಅಂತ ಹೇಳೋದು ಅದು ಅವನಿಗೆ ಶ್ರೇಯಸ್ಕರ ಅಲ್ಲ ಅಂತ ಕೃಷ್ಣ ಅವನಿಗೆ ಮನವರಿಕೆ ಮಾಡಿಕೊಡ್ತಾ ಇದ್ದಾನೆ. ಮತ್ತೆ ಭಾವಾರ್ಥದಲ್ಲಿ ನಮಗೆ ಪ್ರಭುಪಾದರು ಯಜ್ಞಗಳು ಯಾತಕ್ಕೆ ಮಾಡಬೇಕು, ಮತ್ತೆ ಯಜ್ಞದಲ್ಲಿ ಪಶು ಬಲಿಯನ್ನು ಯಾಕೆ ಕೊಡ್ತಾ ಇದ್ರು ಬ್ರಾಹ್ಮಣರು, ಮತ್ತೆ ಕ್ಷತ್ರಿಯರು ಯುದ್ಧದಲ್ಲಿ ಸತ್ತಾಗ ಅವರ ಅಂತ್ಯ ಏನಾಗ್ತಾ ಇತ್ತು ಅದನ್ನು ಕೂಡ ಕೊಟ್ಟಿದ್ದಾರೆ ನಮಗೆ. ಯಾಕಂದ್ರೆ ಯಾತಕ್ಕೆ ಯುದ್ಧ ಮಾಡುವಂತ ಭಗವಂತ arjuna ನಿಗೆ ಪ್ರೇರಣೆ ಮಾಡ್ತಾ ಇದ್ದಾನೆ, ಅದರಿಂದ ಬೆನಿಫಿಟ್ ಏನು? ಅಥವಾ ಜನ ತಿಳ್ಕೊಂಡಿರುವ ಹಾಗೆ ಏನಪ್ಪ ಅಂದ್ರೆ, ಮೊದಲು ಹೇಳ್ತಾರೆ ಜನ ಏನ್ ಹೇಳ್ತಾರೆ ಅಂದ್ರೆ, ಕೃಷ್ಣ arjuna ನಿಗೆ ಬಲವಂತವಾಗಿ ಯುದ್ಧ ಮಾಡು ಅಂತ ಹೇಳ್ಬಿಟ್ಟ, arjuna ನಿಗೆ ಇಷ್ಟ ಇರಲಿಲ್ಲ. ಆದ್ರೆ ಏನಪ್ಪಾ ಅಂದ್ರೆ ಕೃಷ್ಣ ಕ್ಲಿಯರ್ ಆಗಿ ಹೇಳ್ತಾ ಇದ್ದಾನೆ, ಇದು ಕ್ಷತ್ರಿಯನ ಧರ್ಮ, ಇದು ಕ್ಷತ್ರಿಯ ಯುದ್ಧದಲ್ಲಿ ಸತ್ತರೆ ಕೂಡ ಅವನಿಗೆ ಸ್ವರ್ಗ ಸಿಗತ್ತೆ, ಸ್ವರ್ಗ ಲೋಕಕ್ಕೆ ಹೋಗ್ತಾನೆ. ಆದ್ರೆ ಬದುಕಿದ್ದಾಗ ಅವನು ಯುದ್ಧದಲ್ಲಿ ಜಯಶಾಲಿ ಆದ್ರೆ ಅವನಿಗೆ ಸ್ವರ್ಗದಂತ ರಾಜ್ಯ ಸಿಗತ್ತೆ, ಅವನು ರಾಜ್ಯನ ಅನುಭವಿಸ್ಬೋದು. ಒಂದು ವೇಳೆ ಸತ್ತರೆ ಅವನು ಸ್ವರ್ಗಲೋಕಕ್ಕೆ ಹೋಗ್ಬೋದು, ಎರಡರಿಂದ ಅವನು ಪ್ರತಿಫಲ ಇದೆ. ಅದೇ ರೀತಿ ಬ್ರಾಹ್ಮಣರು ಯಜ್ಞದಲ್ಲಿ ಪ್ರಾಣಿಗಳನ್ನ ಆಹುತಿಯಾಗಿ ಕೊಡ್ತಾ ಇದ್ರು, ಅದನ್ನು ಕೂಡ ನಮಗೆ ಪ್ರಭುಪಾದರು ಇಲ್ಲಿ ಪ್ರಾಣಿಗಳನ್ನು ಬಲಿ ಕೊಟ್ಟು ಬ್ರಾಹ್ಮಣರು ಸ್ವರ್ಗಲೋಕಕ್ಕೆ ಹೋಗುತ್ತಾರೆ. ಇದೇ ರೀತಿಯಲ್ಲಿ ತನ್ನಲ್ಲಿ ಮಾತ್ಸರ್ಯವಿರುವ ಮತ್ತೊಬ್ಬ ಕ್ಷತ್ರಿಯನೊಡನೆ ರಣರಂಗದಲ್ಲಿ ಹೋರಾಡುವ ಕ್ಷತ್ರಿಯನು ಮರಣಾನಂತರ ಸ್ವರ್ಗಕ್ಕೆ ಏರಲು ಅರ್ಹನಾಗುತ್ತಾನೆ. ಯಾಕಂದ್ರೆ ಇಲ್ಲಿ ಪ್ರಾಣಿ ಬಲಿ ಯಾತಕ್ಕೆ ಕೊಡ್ತಾ ಇದ್ರು ಅಂದ್ರೆ, ಯಜ್ಞದಲ್ಲಿ ಬಲಿಯಾದ ಪ್ರಾಣಿಯು ಒಂದು ರೂಪದಿಂದ ಮತ್ತೊಂದು ರೂಪಕ್ಕೆ ಕ್ರಮವಾಗಿ ಸಾಗುವ ವಿಕಸನ ಪ್ರಕ್ರಿಯೆಗೆ ಒಳಗಾಗದೆ ನೇರವಾಗಿ ಮನುಷ್ಯ ಜನ್ಮವನ್ನು ಪಡೆಯುತ್ತದೆ. ಇದು ಪ್ರಭುಪಾದರು ಭಾವಾರ್ಥದಲ್ಲಿ ಕೊಟ್ಟಿದ್ದಾರೆ.
ಯುದ್ಧ ಭೂಮಿಯಲ್ಲಿ ಸತ್ತ ಕ್ಷತ್ರಿಯರು, ಯಜ್ಞದಲ್ಲಿ ಬಲಿಯನ್ನು ಅರ್ಪಿಸಿದ ಬ್ರಾಹ್ಮಣರು ಸ್ವರ್ಗಲೋಕಕ್ಕೆ ಹೋಗುತ್ತಾರೆ. ಸೊ ಇಲ್ಲಿ arjuna ನಿಗೆ ಯಾವುದೇ ರೀತಿ ಯೋಚನೆ ಮಾಡಬೇಕಾಗಿಲ್ಲ. ಈಗ ಒಂದು ಯುದ್ಧದಲ್ಲಿ ಜಯಶಾಲಿ ಆದ್ರೆ ರಾಜ್ಯ ಸಿಗತ್ತೆ, ಸತ್ತರೆ ಅವನಿಗೆ ಸ್ವರ್ಗ ಸಿಗತ್ತೆ. ಎರಡರ ಅನುಕೂಲನ ಅವನು ಅನುಭವಿಸದೆ ಯುದ್ಧ ಮಾಡೋದಿಲ್ಲ ಅಂತ ಹೇಳೋದು ಅಷ್ಟು ಒಳ್ಳೆಯದಲ್ಲ, ಅದು ಕ್ಷತ್ರಿಯನ ಧರ್ಮ ಅಲ್ಲ ಅನ್ನೋದನ್ನ ಕೃಷ್ಣ ಇನ್ನೂ ಮುಂದೆ ಕೂಡ ಹೋಗ್ತಾ ಹೋಗ್ತಾ ಕ್ಷತ್ರಿಯನ ಧರ್ಮ ಏನಂತ ಹೇಳ್ತಾನೆ, ಅದರಿಂದ ಆಗೋ ಅನಾಹುತ ಏನು, ಅದರಿಂದ ನೀನು ಜಯಶಾಲಿ ಆದ್ರೆ ಏನಾಗ್ತೀಯ, ಒಂದು ವೇಳೆ ನೀನು ರಣರಂಗ ಬಿಟ್ಟು ಹೋದ್ರೆ ಜನ ನಿನ್ನನ್ನು ಏನು ಹೇಳ್ತಾರೆ, ಅದೆಲ್ಲ ಕೃಷ್ಣ ಮುಂದಿನ ಶ್ಲೋಕಗಳಲ್ಲಿ ಹೇಳ್ತಾ ಹೋಗ್ತಾನೆ. ಅದನ್ನ ಮುಂದೆ ನಾವು ನೋಡೋಣ. ಹರೇ ಕೃಷ್ಣ.